Friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ತಮ್ಲೈನ್ ನೋಡಿ, ಏನಪ್ಪ ಈ ರೀತಿ ತಮ್ಲೈನ್ ಹಾಕಿದ್ದಾರೆ ಅನ್ಕೋತಾ ಇದ್ದೀರಾ? ಹೌದು, ಇದು ನನ್ನ ಒಂದು ಅನುಭವದ ಮಾತು, ನನ್ನ ಜೀವನದಲ್ಲಿ ನಡೀತಿರೋದು ಅಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕಿ ದೀಪ ಹಚ್ಚೋರ್ಗಿಂತ ಬೆಣ್ಣೆ ಮಾತಾಡಿ ಬೆಂಕಿ ಹಚ್ಚೋರೇ ಜಾಸ್ತಿ, ಹೌದಲ್ವಾ? ನಮ್ಮ ಜೊತೆನೇ ಚೆನ್ನಾಗಿರ್ತಾರೆ, ನೀವೇ ಅನ್ನೋ ರೀತಿ ಎಲ್ಲದಕ್ಕೂ ನೀವೇ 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 ಅಂತಿರ್ತಾರೆ. ಆದರೆ ಹಿಂದಲ್ಲಿ ಮಾತಿನ ಬೆಣ್ಣೆ ಮೇಲೆ ಬೆಂಕಿ ಹಚ್ಬಿಡ್ತಾರೆ. ಇದು ಇತ್ತೀಚೆಗೆ ನನ್ನ ಜೀವನದಲ್ಲಿ ನಡೆದಂಥ ಒಂದು ಅನುಭವದ ಮಾತು. ತುಂಬ ಬೇಜಾರು. ಇವಾಗ ಯಾರನ್ನು ನಂಬೋದು, ಯಾರನ್ನು ಬಿಡೋದು? ಪ್ರತಿಯೊಬ್ಬರು ಕೂಡ ನಮ್ಮವರೇ. ಒಂದು ಒಳ್ಳೆ ಮಾತಾಡಿದ್ರೆ ಹೌದು ನಮ್ಮ ಬಗ್ಗೆ ಒಳ್ಳೇದು ಮಾತಾಡಿದ್ರಲ್ಲ, ಅವ್ರು ನಮ್ಮವರು ಒಳ್ಳೆಯವರು ಅಂದ್ಕೊಂಡು ಮಾತಾಡ್ತೀವಿ. ತುಂಬ ಜನ ಒಂದು ಲೈವ್ಗಾಗಿರ್ಬೋದು, ಒಂದು ಜೀವನದಲ್ಲಿ ಪರಿಚಯ ಆದಮೇಲೆ ಒಂದು ಒಳ್ಳೆ ಮಾತಾಡ್ತಾ ಇರ್ಬೋದು, ಮತ್ತು ಹಿಂದೆ ಹಿಂದೆ ಬೆನ್ನಿಗೆ ಚೂರಿ ಹಾಕೋರಂತೂ ನಮ್ಮ ಬೆನ್ನಿಂದನೇ ಇರ್ತಾರೆ. ಎನಿ ಒನ್ ಟೈಮ್ ನಾವು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ಯಾರ ಹತ್ರನೇ ಆಗಿರ್ಬೋದು, ನಮ್ಮ ಪರ್ಸನಲ್ ವಿಚಾರನ ಯಾರ ಜೊತೆನೂ ಕೂಡ ಶೇರ್ ಮಾಡಬಾರ್ದು. ನನ್ನ ಇದು ಒಂದು ಅನುಭವದ ಮಾತು, ನನಗೆ ಆಗಿರುವಂತಹ ನೋವಿದು. ಹೀಗೆ ನಾನು ತುಂಬ ಜನ ಜೊತೆ ಎಲ್ಲರೂ ಜೊ ಆಲ್ರೆಡಿ ನಾನು ಎಲ್ಲರ ಜೊತೆನೂ ಚೆನ್ನಾಗಿರ್ತೀನಿ. ಯಾರ ಜೊತೆಯೂ ಕೂಡ ನಾನು ಜಗಳ ಆಗಲಿ ಏನಾಗಲಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ನನ್ನಿಂದ ದೂರ ಹೋದವ್ರು ಹೋಗ್ಬೋದು, ಹತ್ರ ಬರೋರು ಬರ್ಬೋದು, ದೂರ ಹೋಗೋರು ಹೋಗ್ಬೋದು. ಮಾತಾಡ್ಸೋರನ್ನ ನಾನು ಚೆನ್ನಾಗೇ ಮಾತಾಡಿಸ್ತೀನಿ. ನನ್ನ ಮಾತು ಕಡ್ಡಿ ಮುರಿದಂಗಿರುತ್ತೆ, ಕಠಿಣವಾಗಿರುತ್ತೆ. ಅದು ಇಷ್ಟ ಇಲ್ಲ ಅಂದವ್ರು ಹೋಗ್ತಿರ್ತಾರೆ. ಆ ಕಠಿಣದಿಂದ ಒಂದು ಪ್ರೀತಿ ಇರುತ್ತೆ ಅನ್ನೋರು ಇರ್ತಾರೆ ಕೊನೆವರೆಗೂ ಅಷ್ಟೇ. ಹೀಗೆ ನನ್ನನ್ನು ತುಂಬ ಜನ ಸರ್ಚ್ ಮಾಡ್ತಿದ್ದಾರೆ. ಇವಾಗಲೂ ಕೂಡ ನನ್ನ ನಿನ್ನೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಬಗ್ಗೆ ತುಂಬ ಜನ ನನ್ನನ್ನು ಕ್ವಶನ್ ಮಾಡಿದ್ದಾರೆ. ಅವ್ರಿಗೆ ಆನ್ಸರ್ ಕೂಡ ಕೊಟ್ಟಿದ್ದೀನಿ. ಆದರೂ ಒಂಥರ ಕುತೂಹಲ ಅವ್ರಿಗೆ, ಇವ್ರನ್ನ ಬಿಟ್ಟು ಅವ್ರನ್ನ, ಅವ್ರನ್ನ ಬಿಟ್ಟು ಇವ್ರನ್ನ, ಯಾರನ್ನೂ ಬಿಟ್ಟಿಲ್ಲ, ಯಾರ ಜೊತೆನೂ ಹೊಸ್ದಾಗಿ ನಡ್ಕೊಂಡು ಹೋಗ್ತಿಲ್ಲ. ಇರೋ ಬಂದಿರೋದೇ ನಾವು I T ಅಂದಮೇಲೆ ಪ್ರತಿಯೊಬ್ಬರೂ ಬೇಕು. ಒಂದು ಸಬ್ಬು ಕೊಡೋರು ಕೂಡ ಬೇಕು, ಹತ್ತು ಸಬ್ಬು ಕೊಡೋರು ಕೂಡ ಬೇಕು, ನೂರು ಸಬ್ಬು ಕೊಡೋರು ಬೇಕು. ಒಂದು ಸಬ್ಬಿಂದನೇ ನಾವು ನೂರು ಸಬ್ಬಾಗಬೇಕಾದ್ರೆ ಕಾರಣ ಒಂದು ವಾಚ್ ಒನ್ ಅವರ್ ವಾಚ್ ಅವರಿಂದ ನಾಲ್ಕು ಸಾವಿರ ವಾಚ್ ಅವರ್ ಆಗೋವರೆಗೂ ನಾವು ಎಷ್ಟು ಜನನ ಪರಿಚಯ ಆಗ್ತೇವಲ್ವ, ಸಾವಿರಾರು ಜನ ಪರಿಚಯ ಆಗ್ತಾರೆ. ಒಂದು ವಿಡಿಯೋ ವೈರಲ್ ಆಗ್ತು ಅಂದರೆ ಅಷ್ಟು ಜನ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೇ ನಮಗೆ ಮುಂದೆ ಹೋಗೋದಕ್ಕೆ ಸಾಧ್ಯ ಅಲ್ವಾ? ಇವ್ರ ಜೊತೆ ಮಾತಾಡಿದ್ರು ಅಂತ ಅವ್ರಿಗೂ ಇಷ್ಟರ, ಅವ್ರ ಜೊತೆ ಮಾತಾಡಿದ್ರು ಅಂತ ಇವ್ರಿಗೂ ಇಷ್ಟರ. ಇನ್ನೊಂದು ಲೈವಲ್ಲಿ ಹೋಗ್ಬಿಟ್ಟಿದ್ದೀನಿ, ಪಿಸಿ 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 ಅಂತ ಮಾತಾಡೋದು, ಅವ್ರ ಬಗ್ಗೆ ನೋಡ್ಕೊಂಡು ಆಡ್ಕೊಳ್ಳೋದು. ಇವತ್ತು ಈ ರೀತಿ ಆಡ್ಕೋತೀರಲ್ಲ, ನಾಳೆ ನಿಮ್ಮ ಬೆನ್ನಿಂದ ಇರೋರು ನಿಮ್ಗೆ ಆಡ್ಕೊಳ್ಳಲ್ಲ ಅನ್ನೋದು ಏನು ಗ್ಯಾರಂಟಿ? ನಿಮ್ಮ ಜೊತೇಲಿದ್ದೇನೆ ನೀವು ಅವ್ರ ಮುಂದೆನೇ ಆಡ್ಕೊಳ್ತೀರಲ್ಲ ಇನ್ನೊಬ್ರನ್ನ, ಅವ್ರು ಹೋಗಿ ಹೀಗೆ ಮಾತಾಡ್ತಿದ್ರು ಅಂತ ನಿಮ್ಮನ್ನ ಆಡ್ಕೊಳ್ಳಲ್ಲ ಅನ್ನೋದು ಏನು ಗ್ಯಾರಂಟಿ ಹೇಳಿ? ಹ್ಞೂ ಒಬ್ಬ ವ್ಯಕ್ತಿನ ಇನ್ನೊಬ್ಬರು ವ್ಯಕ್ತಿ ಮುಂದೆ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ಎಂಥದೇ ಪರಿಸ್ಥಿತಿಯಲ್ಲಿ ಅವ್ರು ನಿಮ್ಮಿಂದ ದೂರ ಇರಲಿ, ಬಿಟ್ಕೊಡ್ಬಾರ್ದು. ಅದು ಕಕ ಕಕ ಕಕ್ಕನ ಅಂತ ನಗಾಡ್ತೀರ, ಏನಕ್ಕೆ ನಗಾಡ್ತೀರಾ? ಏನಕ್ಕೆ ನಗಾಡ್ತೀರಾ? ಇವತ್ತು ನಗಾಡ್ತಾ ಇದ್ದೀರಾ, ನಾಳೆ ನಿಮ್ಮ ಬಗ್ಗೆನೇ ಆಗಲಿ, ನಿಮ್ಮ ಅವ್ರಿಗೂ ಮಧ್ಯೆ ಬಂತು ಅಂದಾಗ ಅವ್ರೋಗಿ ಮಾತಾಡಲ್ಲ ಅನ್ನೋದೇನು ಗ್ಯಾರಂಟಿ? ಇಲ್ಲ, ಇವತ್ತೇ ಚೆನ್ನಾಗಿದ್ದಾರೆ ನಿಮ್ಮ ಜೊತೆ, ಓಕೆ, ನಿಮ್ಮ ಜೊತೆ ಮಾತಾಡ್ತಿದ್ದಾರೆ ಚೆನ್ನಾಗೇನೆ, ಇನ್ನೊಬ್ರ ಬಗ್ಗೆ ಕಕ ಕಕ್ಕನಂತ ನಗಿತಾ ಇದ್ದೀರಾ, ಅವರು ಹೋದ್ಮೇಲೆ ಇನ್ನೊಬ್ರ ಜೊತೆ ಹೇಳ್ಕೊಂಡು ನಗಾಡಲ್ಲ ನಿಮ್ಮ ಬಗ್ಗೆ ಅನ್ನೋದೇನು ಗ್ಯಾರಂಟಿ? ಈಗ ಮಾತಾಡ್ತಿದ್ರು ಅಂತ ಹೇಳ್ಬಿಟ್ಟು ಮಾತಾಡಲ್ಲ ಅನ್ನೋದೇನು ಗ್ಯಾರಂಟಿ? ಯಾವುದೇ ವ್ಯಕ್ತಿ ಬಗ್ಗೆ ಆಗಲಿ ಮಾತಾಡುವಾಗ ಇತಿಮಿತಿಯಿಂದ ಮಾತಾಡಿ, ಆಯಿತಾ? ಹ್ಞೂ ಅವ್ರಿಗೂ ಮನಸ್ಸಿದೆ, ಅವರು ನೋಡಿದವರು ಕೇಳಿಸ್ಕೊಂಡವರು ಅವ್ರಿಗೂ ಮನಸ್ಸಿದೆ. ಇವತ್ತು ಬೇರೆಯವ್ರ ಬಗ್ಗೆ ಮಾತಾಡೋದನ್ನು ನಿಮ್ಮ ಬಗ್ಗೆ ನಾಳೆ ಅಲ್ಲಿರೋ ಅಂಥ ವ್ಯಕ್ತಿಗಳು ಹೋಗಿ ಹೀಗೆ ಮಾತಾಡ್ತಿದ್ರು ಅಂತ ಹೇಳಿ ಮತ್ತೆ ಅದು ನಾಲ್ಕು ಜನ ಕರಡಲ್ವಾ, ನಿಮ್ಮ ಬಗ್ಗೆನೇ ತಾನೇ ಹೋಗೋದು, ಇಂಥವ್ರಿಂದ ಅಂತ ತಾನೇ, ಇಂಥವ್ರು ಮಾತಾಡ್ತಿದ್ರು ಅಂತ. ಅದೇ ನೀವು ಮಾತಾಡಿರ್ತಾರಲ್ಲ ವಿಷಯ, ಆ ವ್ಯಕ್ತಿ ಅಲ್ಲಿ ಇರೋಲ್ಲ ಅಂತಂದರೂ ಕೂಡ ಹಾಂ ಆ ವ್ಯಕ್ತಿಗೆ ಏನೂ ಅನ್ನಲ್ಲ, ನಿಮ್ಗಳ್ದೇ ಮಾತು ಬರೋದು ಮುಂದೆ. ಹ್ಞೂ ಎಣ್ಣೆ ಹಾಕಿ ದೀಪ ಹಚ್ಚೋರ್ಗಿಂತ ಬೆಣ್ಣೆ ಮಾತಾಡಿ ಬೆಂಕಿ ಹಚ್ಚೋರೇ ಜಾಸ್ತಿ. ಆ ಬೆಣ್ಣೆ ಮಾತಿಗೆ ಬೆರಗಾಗಬೇಡಿ, ಬೆಣ್ಣೆ ಯಾವತ್ತೂ ಕರಗೋಗ್ಬಿಡುತ್ತೆ. ಆ ಕರ್ಗೋವರೆಗೂ ಬೆಣ್ಣೆ, ಆ ಕರ್ಗೋದ್ಮೇಲೆ ಅಲ್ವಾ? ಇವತ್ತಿನ ಜಗತ್ತಲ್ಲಿ ಬೆಣ್ಣೆ ಕರಗೋದು ಎರಡೇ ಸೆಕೆಂಡ್ ಅಷ್ಟೇ. ಆ ವ್ಯಕ್ತಿಗಳು ನಿಮ್ಮಿಂದ, ನಿಮ್ಮ ಒಂದು ಮಾತಿಂದ ಇವತ್ತು ಮಾತಾಡುವಾಗ ಹೀಗಿದ್ದೀರಾ, ಹೀಗೀಗೆ ಆಡ್ತಾ ಇದ್ದೀರಾ ನಗಾಡ್ಕೊಂಡು, ಈ ಮಾತು ಈ ಕಡೆ ಈ ಕಡೆ ಹೋಯ್ತು ಅಂತ ಅಂದಾಗ ಯಾರನ್ನ ನಿಮ್ಮನ್ನೇ ಇದನ್ನೇ ಆಡ್ಕೊಳ್ಳೋದು, ಸರಿನಾ? ನಾನು ಸರಿ ಇದ್ದೀನಿ ಅಂತ ತೋರಿಸ್ಕೊಳ್ಳೋ ವ್ಯಕ್ತಿ ನಾಲ್ಕು ಬೆರಳು ನಿಮ್ಮನ್ನು ತೋರಿಸ್ತದೆ ಅನ್ನೋದನ್ನು ಮರಿಬೇಡಿ.
ನಾವು ಸರಿ ಇದ್ದೀವಿ, ನಾನೇ ಸರಿ ಅನ್ನೋದನ್ನು ತೋರಿಸ್ಕೊಳಕ್ಕೆ ಹೋಗ್ತಿರಲ್ಲ, ಈ ಒಂದು ಬೆರಳು ಮಾತ್ರ ನಿಮ್ಮನ್ನು ತೋರಿಸ್ದೆ, ಇನ್ನು ನಾಲ್ಕು ಬೆರಳು ನಿಮ್ಮನ್ನೇ ತೋರಿಸೋದು, ನಿಮ್ಮನ್ನೇ ತೋರಿಸೋದು ಒಂದು ಮಾತಿಂದ. ಇದನ್ನು ಯೋಚನೆ ಮಾಡಿ ಎಚ್ಚರಿಸ್ಕೊಳ್ಳಿ. ಯಾರದೇ ಬಗ್ಗೆ ಆಗಿರ್ಬೋದು, ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡಿ, ಇಷ್ಟೆ ಫ್ರೆಂಡ್ಸ್. ಇಲ್ಲಿ ನಾನು ಯಾರ ಬಗ್ಗೆ ನೋವೇ ವಿಷಯ ತಗೊಂಡು ಮಾತಾಡಿಲ್ಲ, ಯಾರ ನೇಮ್ ಕೂಡ ತಗೊಂಡಿಲ್ಲ, ಯಾರ ಚಾನಲ್ ಕೂಡ ತಗೊಂಡಿಲ್ಲ, ಇಂಥವ್ರು ಇಂಥವ್ರು ಮಾತಾಡ್ತಿರು ಅಂತ ಕೂಡ ಯಾರ್ದು ತಗೊಂಡಿಲ್ಲ. ನನ್ನ ಅನುಭವದ ಮಾತನ್ನು ಅವರು ಕೂಡ ವೀಡಿಯೋ ನೋಡ್ತಾರೆ, ಅದಕ್ಕೋಸ್ಕರ ನಾನು ಯಾರ ನೇಮು ಕೂಡ ತಗೊಂಡಿಲ್ಲ. ನಾನೇನಾದ್ರು ತಪ್ಪಿನ ಮಾತಿದ್ದಲ್ಲಿ, ನನ್ನ ಮಾತಿನಲ್ಲಿ ತಪ್ಪಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಖಂಡಿತ ಮುಂದಿನ ವಿಡಿಯೋದಲ್ಲಿ ನಾನು ತಿದ್ಕೋತೀನಿ. ಖಂಡಿತ ಯಾರ ಮನಸ್ಸಿಗೂ ಕೂಡ ನೋವು ಮಾಡಬೇಕು ಅಂತ ಇವತ್ತಿನ ವಿಡಿಯೋ ಮಾಡಿಲ್ಲ. ಇದು ನನ್ನ ಒಂದು ಅನುಭವದ ಮಾತನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.